ಆಯ್ತಾ ಸರ್? ಓಕೆ.
ಈಗ ಕಳಸದಲ್ಲಿ ಇತ್ತೀಚೆಗೆ ಕಾನೂನು ಬಾಹಿರವಾದಂಥ ಚಟುವಟಿಕೆಗಳು ಜಾಸ್ತಿ ಆಗ್ತಾ ಇದೆ. ಇದನ್ನು ನಿಯಂತ್ರಣ ಮಾಡ್ತಕ್ಕಂಥವರು ನಿಯಂತ್ರಣ ಮಾಡ್ತಾ ಇಲ್ಲ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಉದಾಹರಣೆಗೆ ಈಗ ಎಸ್ಟೇಟ್ಗಳಲ್ಲಿ ನಲವತ್ತು ಐವತ್ತು ಜನ ರೌಡೀಸ್ಗಳನ್ನು ಕರ್ಕೊಂಬಂದು ಇಟ್ಕೊಂಡು ಅವರಿಗೆ ಮಿಲಿಟ್ರಿ ಡ್ರೆಸ್ ಹಾಕ್ಕೊಂಡು ಈ ಊರಿನ ಮೂಲ ನಿವಾಸಿಗಳ ಮೇಲೆ ದಬ್ಬಾಳಿಕೆ ನಡೀತಾ ಇದ್ದರೂ ಕೂಡ ಅವರು ಇದನ್ನು ಕಂಟ್ರೋಲ್ ಮಾಡ್ತಾ ಇಲ್ಲ. ಕಳಸ ಊರಿನಲ್ಲಿ ಮಾದಕ ವಸ್ತುಗಳನ್ನ ತಂದು ರಾಜಾರೋಷವಾಗಿ ಮಾರಾಟ ಮಾಡಿ ಇಲ್ಲಿರ್ತಕ್ಕಂಥ ಕಾಲೇಜ್ ವಿದ್ಯಾರ್ಥಿಗಳಿರ್ಬೋದು, ಯುವಕರಿರ್ಬೋದು, ಅವರು ಭಾಳಷ್ಟು ಮನೆಗಳು ಇವತ್ತು ಹಾಳಾಗಿದೆ, ಅಶಾಂತಿಯ ಬೀಡಾಗಿದೆ. ಇದಕ್ಕೆಲ್ಲ ಯಾರ ಕಾರಣ? ಇದಕ್ಕೆ ಈ ಕಾರಣಕ್ಕಾಗಿ ನಾವು ಜಿಲ್ಲಾ ಆಡಳಿತಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಕಳಸಕ್ಕೆ ಬಂದು ಒಂದು ಸಾರ್ವಜನಿಕ ಸಭೆ ಮಾಡಿ ಸಮಸ್ಯೆ ಏನು ಅಂತೇಳಿ ಅವರು ವಿಚಾರ ಮಾಡಿ ಇದಕ್ಕೆ ಸೂಕ್ತ ಪರಿಹಾರ ಮಾಡಬೇಕು. ಇಲ್ಲದೇ ಹೋದರೆ ಇದ್ರ ವಿರುದ್ಧ ಊರಿನವರು ಎಲ್ಲರೂ ಸೇರಿ ಈ ಕಾನೂನು ಬಾಹಿರವಾದ ಚಟುವಟಿಕೆಗಳು ಏನು ನಡೀತಾವೋ ಅದ್ರ ವಿರುದ್ಧ ಉಗ್ರವಾದ ಹೋರಾಟ ಮಾಡಬೇಕಾಗ್ತದೆ. ಸರ್ಕಾರಕ್ಕೆ ಇದು ಭಾಳ ಒಂದು ಕಾನೂನು ಕಾಪಾಡೋದಕ್ಕೆ ಕಷ್ಟ ಬರುವುದು, ಆ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ. ಇದರಿಂದ ದಯವಿಟ್ಟು ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಿಕೊಂಡು ಜಿಲ್ಲಾ ವರಿಷ್ಠಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಆದಷ್ಟು ಶೀಘ್ರವಾಗಿ ಬಂದು ಇಲ್ಲಿ ಇದನ್ನು ಪರಿಹಾರ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಮನವಿ ಮಾಡ್ತೀವಿ. ನೀವು
ನಾನು ಈ ಹಿಂದೆ ಎರಡು ತಿಂಗಳ ಹಿಂದೆಯೇ ಎಸ್ ಪಿ ಸಾಹೇಬರಿಗೆ ನಾನು ಒಬ್ಬನೇ ಹೋಗಿ ಕಳಸದ ವಿಷಯವನ್ನು ಮನವರಿಕೆ ಮಾಡಿ ಹೇಳಿ ಬಂದಿದ್ದೀನಿ. ಸೌತ್ ಕೆನರಾದಲ್ಲಿ ಏನು ಚಟುವಟಿಕೆ ನಡೀತದೆ ಅದು ಪೂರಾ ಕಳಸದಲ್ಲಿ ನಡೀತಾ ಇದೆ ಅಂತ ಹೇಳೋದನ್ನು ಅವರ ಗಮನಕ್ಕೆ ನಾನು ಹೋಗಿ ನೇರವಾಗಿ ಗಮನಕ್ಕೆ ತಂದು ಕೊಟ್ಟಿದ್ದೀನಿ. ಆದರೂ ಅದರಿಂದ ನಮಗೇನೂ ಪ್ರಯೋಜನ ಇಷ್ಟು ತನಕ ಕಾಣ್ತಾ ಇಲ್ಲ ಅಂತ ಹೇಳೋದಕ್ಕೆ ನಾನೀಗ ಬಯಸ್ತೀನಿ.
ಈಗ ಗಾಂಜಾ ಮತ್ತು ಡ್ರಗ್ಸ್ ಬಗ್ಗೆ ಕಳಸದಲ್ಲಿ ತುಂಬ ಜನ ಮಾತಾಡ್ತಾ ಇದ್ದಾರೆ ಸರ್, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಹೌದು,
ಈ ಥರ ಮೊದಲಿಂದ ನಡೀತಾ ಇತ್ತು ಅಲ್ಲ, ಇತ್ತೀಚೆಗೆ ಜಾಸ್ತಿ ಆಗ್ತಿದೆ?
ಈಗ ಇತ್ತೀಚೆಗೆ ಈ ಒಂದು ಒಂದೊಂದೂವರೆ ವರ್ಷದಿಂದ ಜಾಸ್ತಿ ಆಗಿದೆ.
ಎಂಟತ್ತು ವರ್ಷ.
ಮೊದಲು ಇತ್ತು, ಈಗ ಅತಿ ಅತಿರೇಕಕ್ಕೆ ಹೋಗಿದೆ. ಯಾವುದೇ ಗಲಾಟೆ ಆದರೂ ಕೂಡ ಈಗ ಎಣ್ಣೆಗಿಂತ ಜಾಸ್ತಿ ಗಾಂಜಾ ಗಾಂಜಾದವ್ರದ್ದೇ ಆಗಿದೆ. ಯಾವ ಇವರನ್ನು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಆ ಪರಿಸ್ಥಿತಿ ಬಂದಿದೆ ಈಗ. ಅದಲ್ಲದೆ ನಮ್ಮ ಕಳಸದಲ್ಲಿ ಯಾವುದೇ ಆ್ಯಕ್ಟಿವಿಟೀಸು, ಯಾವುದೇ ದಾಖಲೆಗಳು ಕೂಡ ಕಳಸದಲ್ಲೇ ಸೃಷ್ಟಿಯಾಗುವಂಥ ಪರಿಸ್ಥಿತಿ ಕಳಸದಲ್ಲಿ ನಡೀತಾ ಇದೆ. ಬರೀ ಗಾಂಜಾ ಮಾತ್ರ ಅಲ್ಲ.
ನಾವು ತುಂಬ ಒಂದು ನೋವಿನ ಸಂದರ್ಭ ಸೇರಿದ್ವಿ. ಏನಂದರೆ, ಮಂಗಳೂರಲ್ಲಿ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಥವಾ ಎಲ್ಲೇ ಏನೇ ಕೆಟ್ಟ ಚಟುವಟಿಕೆಗಳಾಗಲಿ ಅಥವಾ ಬೇರೆ ಬೇರೆ ಕ್ರೈಮ್ಗಳಾಗಲಿ ನಮ್ಮ ಕಳಸದ ಹೆಸರು ತುಂಬ ಕೇಳಿ ಬರ್ತಾ ಉಂಟು. ಒಂದು ಕಾಲದಲ್ಲಿ ಕಳಸ ಅಂದರೆ ತುಂಬ ಶಾಂತಿಪ್ರಿಯ ಊರು, ತುಂಬ ಒಳ್ಳೆಯ ಊರು ಅಂತ ಹೆಸರಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ವಿಶೇಷವಾಗಿ ಈ ಭಾಗದಲ್ಲಿ ಗಾಂಜಾ, ಅಫೀಮು ಅಥವಾ ಬೇರೆ ಬೇರೆ ಡ್ರಗ್ಸ್ ಅಂತ ಏನು ಉಂಟು, ಇದೆಲ್ಲ ತುಂಬ ಬಂದು ಈ ಊರಿನ ವಾತಾವರಣನೇ ಹಾಳಾಗಿದೆ. ಆದ್ದರಿಂದ ಇದಕ್ಕೆ ಮೂಲ ಕಾರಣ ಏನಂದರೆ, ಇಲ್ಲಿ ಸರಿಯಾದ ಒಂದು ಸ್ಟ್ರಿಕ್ಟಾಗಿ ಪೊಲೀಸ್ ವ್ಯವಸ್ಥೆ ಆಗಲಿ ಜಿಲ್ಲಾಡಳಿತ ಆಗಲಿ ಕ್ರಮ ತಗೊಳ್ತಾ ಇಲ್ಲ. ಮೊನ್ನೆ ಮಂಗಳೂರಲ್ಲಿ ಆದಂಥ ಘಟನೆ ಎಲ್ಲರಿಗೂ ಗೊತ್ತುಂಟು, ಪೇಪರ್ಲಿ ನ್ಯೂಸಲ್ಲಿ ಎಲ್ಲ ಬಂತು, ಎಲ್ಲ ಕಡೆ ಕಳಸ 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 ಅಂತಲೇ ಬಂತು. ಅಷ್ಟೇ ಅಲ್ಲದೆ ಇಲ್ಲೇ ಕಂಪ್ನಿ ಎಸ್ಟೇಟ್ಗಳು ಸುಮಾರಿದ್ದಾವೆ, ಅಲ್ಲೆಲ್ಲ ಬಂದು ರೌಡಿಗಳನ್ನ ಕರ್ಕೊಂಡು ಬರೋದು, ವ್ಯವಹಾರ ಮಾಡೋದು, ಊರಿನ ವಾತಾವರಣ ಕೆಡಿಸೋದು, ಇಂಥ ಕೆಲಸ ಆಗ್ತಾ ಉಂಟು. ಇದ್ರ ಬಗ್ಗೆ ಯಾವ ಬಗ್ಗೆನೂ ಗಮನ ಹರಿಸ್ತಾ ಇಲ್ಲ ಜಿಲ್ಲಾಡಳಿತ ಆಗಲಿ ಏನು ಇದು. ಆದ್ದರಿಂದ ದಯವಿಟ್ಟು ನಾವೀಗ ಒತ್ತಾಯ ಮಾಡ್ತಿದ್ದೀವಿ, ಊರಿನ ಎಲ್ಲರೂ ಸೇರಿಕೊಂಡು ಇದರಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ನಾವು ಇದು ಒಟ್ಟಾಗಿದ್ವಿ. ನಮಗೆ ಊರಿನ ಮೊದಲಿನ ಥರನೇ ಇದು ಶಾಂತಿಪ್ರಿಯ ಊರಾಗಿರಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿಯ ಕಾನೂನು ವ್ಯವಸ್ಥೆ ಹಾಳಾಗಬಾರ್ದು, ಶಿಸ್ತುಬದ್ಧ ಆಗಿರಬೇಕು, ಎಲ್ಲರೂ ಅಣ್ಣ ತಮ್ಮಂದಿರ ಥರ ಬದುಕುವಂಥ ವಾತಾವರಣ ನಿರ್ಮಾಣ ಆಗಬೇಕು. ಆದ್ದರಿಂದ ಜಿಲ್ಲಾಡಳಿತ ಮತ್ತು ಸೂಕ್ತ ಪೊಲೀಸ್ ವ್ಯವಸ್ಥೆ ಕ್ರಮ ತಗೊಳ್ಬೇಕು. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ನಾವು ಇದ್ರ ಬಗ್ಗೆ ದೊಡ್ಡ ಒಂದು ಹೋರಾಟನೇ ಮಾಡಬೇಕಾಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ನಾವು ಜಿಲ್ಲಾಡಳಿತಕ್ಕೆ ಕೊಡ್ತಾ ಇದ್ದೀವಿ.
ಎಲ್ಲ ಪಾರ್ಟಿಗಳು, ಎಲ್ಲ ಪ್ರಮುಖರು, ಕಳಸಾದ ಪ್ರಮುಖರೆಲ್ಲ ಸೇರಿ ಇವತ್ತು ಕಳಸಾದಲ್ಲಿ ನಡೆಯುವ ಕಾನೂನು ಸುವ್ಯವಸ್ಥೆ ಹಾಗೆ ಬೇರೆ ಮಾದಕ ವಸ್ತುಗಳ ಬಗ್ಗೆ ಚರ್ಚೆ ಮಾಡಿ ಈಗ ಒಂದು ಅಂತಿಮ ಹಂತಕ್ಕೆ ಬಂದಿದ್ದೀವಿ. ಒಂದು ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ಮುಖ್ಯಾಧಿಕಾರಿಗಳು ಇಲ್ಲಿ ಜನಸಂಪರ್ಕ ಸಭೆ ನಡೆಸಿ ಎಲ್ಲರ ಅಭಿಪ್ರಾಯವನ್ನು ಕ್ರೋಢೀಕರಣ ಮಾಡಿ ಇದಕ್ಕೆ ಒಂದು ಇತ್ಯರ್ಥವನ್ನು ಹಾಡಬೇಕು. ಈ ಜಿಲ್ಲಾಡಳಿತ ಈ ರೀತಿ ಚುರುಕಾದ್ರೆ ಮಾತ್ರ ಈ ಇದಕ್ಕೆ ಸಾಧ್ಯ. ಯಾಕೆಂದ್ರೆ ಉದಾಹರಣೆಗೆ ಈಗ ಕಳಸಾ ಎಸ್ಟೇಟಲ್ಲಿ ಒಂದು ಅರಾಜಕತೆ ನಡೀತಾ ಇದೆ, ಅದು ಅವರ ಮಾಲೀಕರ ಇದು ಇರ್ಬೋದು. ಅದರಿಂದ ಇವತ್ತು ಅಲ್ಲಿ ಅರಾಜಕತೆಯಿಂದ ಕಾರ್ಮಿಕರಿಗೆ ಮತ್ತೆ ಅಕ್ಕಪಕ್ಕದ ಜನರಿಗೆ ಎಲ್ಲ ತೊಂದರೆ ಆಗ್ತಿದೆ. ಅವರು ಒಂದು ಐವತ್ತರಿಂದ ಅರವತ್ತು ಜನ ಬೆಂಗಳೂರಿಂದ ಗೂಂಡಾಗಳನ್ನು ತರಿಸ್ಕೊಂಡು ಅವತ್ತು ಎಸ್ಟೇಟಿನ ಮಾಲೀಕರನ್ನೇ ಹೊರಗೋಡಿಸಿ ಎಸ್ಟೇಟನ್ನು ಸ್ವಾಧೀನಕ್ಕೆ ತಗೊಂಡಿದ್ದಾರೆ. ಅದಕ್ಕೆ ಇಲ್ಲಿಯ ಸ್ಥಳೀಯ ಕೆಲವು ಮುಖಂಡರುಗಳು ಕೂಡ ಅದನ್ನು ಉಪಯೋಗ ಮಾಡಿಕೊಂಡು ಸ್ಥಳೀಯ ಪೊಲೀಸ್ ಇಲಾಖೆ ಮತ್ತೆ ಬೇರೆ ಬೇರೆ ಇಲಾಖೆಗಳು ಕೂಡ ಕೈ ಜೋಡಿಸಿದಾವೆ ಅಂತ ನಮ್ಮ ಅಭಿಪ್ರಾಯ. ಆದರೆ ಕಾರ್ಮಿಕರ ಹಿತರಕ್ಷಣೆಗೆ ಕಾರ್ಮಿಕ ಇಲಾಖೆನೂ ಕೂಡ ಮುಂದಾಗ್ತಾ ಇಲ್ಲ. ಇಂತಹ ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ಮುಖ್ಯಾಧಿಕಾರಿಗಳು ಕಳಸಕ್ಕೆ ಬಂದ್ರೆ ಕಳಸ ಶಾಂತಿ ಪ್ರಿಯ ಶಾಂತಿಪ್ರಿಯ ಕಳಸದ ಒಂದು ಇದನ್ನು ಇಲ್ಲಿಯ ಜನ ಎಲ್ಲ ಅವರಿಗೆ ಮನದಟ್ಟು ಮಾಡಲಿಕ್ಕೆ ಶಕ್ತ ಆಗ್ತದೆ. ಆದರೆ ಈ ವ್ಯವಸ್ಥೆ ಒಂದು ಅದು, ಇನ್ನೊಂದು ಈ ಹಿಂದೆ ಉಸ್ತುವಾರಿ ಸಚಿವರು ಕೂಡ ಈ ಕಳಸಾದಂತ ತಾಲೂಕಿಗೆ ಬಂದು ಜನಸಂಪರ್ಕ ಸಭೆ ನಡೆಸಿಲ್ಲ. ಇದು ನಮ್ಮ ದೌರ್ಭಾಗ್ಯ ಕೂಡ ಅಂತ ನಾನು ತಿಳ್ಕೊಳ್ಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಉಸ್ತುವಾರಿ ಸಚಿವರಾಗಲಿ ಇಲ್ಲ ಜಿಲ್ಲಾಧಿಕಾರಿಗಳಾಗಲಿ ಜಿಲ್ಲಾ ಮುಖ್ಯಾಧಿಕಾರಿಗಳು ಎಲ್ಲರೂ ಸೇರಿ ಇಲ್ಲಿ ಒಂದು ಪ್ರಸ್ತುತ ಒಳ್ಳೆಯ ಒಂದು ಜನಸಂಪರ್ಕ ಸಭೆಯನ್ನು ನಡೆಸಿ ಒಂದು ಎಲ್ಲರಿಗೂ ಒಂದು ಪ್ರಚಾರ ದೃಷ್ಟಿಯಲ್ಲಿ ಹೇಳಿ ಜಿಲ್ಲಾಡಳಿತನೇ ಜನಸಂಪರ್ಕ ಸಭೆಯನ್ನು ನಡೆಸಿ ಕಳಸಾದಲ್ಲಿ ನಡೆಯುವಂತಹ ಎಲ್ಲ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಮುಕ್ತಿ ಹಾಡಬೇಕು ಅನ್ನೋದು ನಮ್ಮ ಪಕ್ಷದ ಒಂದು ಸ್ಪಷ್ಟ ನಿಲುವು. ನಾವು ಎಲ್ಲರ ಜೊತೆ ಜಾತಿ ಮತ್ತೆ ಪಕ್ಷ ಭೇದ ತೊರೆದು ನಾವು ಈ ಒಂದು ಕಳಸಾದ ಬೆಳವಣಿಗೆಗೆ ನಾವು ಎಲ್ಲರ ಜೊತೆ ಜೊತೆಗೂಡಿ ಇರ್ತೇವೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತೇವೆ. ಇಲ್ಲದಿದ್ದರೆ ಮುಂದಿನ ಹೋರಾಟ ಯಶಸ್ವಿಯಾಗಿ ಮಾಡಲಿಕ್ಕೆ ನಾವು ಸಹಕಾರ ಕೂಡ ನಾವು ಕೊಡ್ತೇವೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.